Good morning. Maths teacher ಡೆಲ್ಲಿಯಿಂದ ಬಂದಾಗಿದೆ. ಸಾಂಬಾರ್.
ನಮಸ್ತೆ ಎಲ್ರಿಗೂ. ನಮಸ್ತೆ ಎಲ್ರಿಗೂ. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. K E A, K P S C ಮತ್ತು ಇತರೆ ನೇಮಕಾತಿ ಪ್ರಾಧಿಕಾರಗಳ ಸಾಮಾನ್ಯ ಕನ್ನಡ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಕನ್ನಡ ಈ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ನಿನ್ನೆ ಕ್ಲಾಸಲ್ಲಿ ಇತ್ತೀಚೆಗೆ ನಡೆದಂಥ ಪ್ರಶ್ನೆ ಪತ್ರಿಕೆ ದಿನಾಂಕ ಹತ್ತೊಂಬತ್ತು ಒಂಬತ್ತು ಹತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರದಂದು ನಡೆಯಿತು. Bengaluru City Cooperative Bank Limited junior assistant ಆ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ನಮಸ್ತೆ, ಆಡಿಯೋ ಕ್ಲಿಯರ್ ಇದೆಯಾ? ಇದರಲ್ಲಿ ಪ್ರಶ್ನೆ ಹನ್ನೊಂದು ಆಗಿತ್ತು, ಹನ್ನೊಂದಲ್ಲ ಹದಿಮೂರು ತಗೊಂಡಿದ್ದೆ. ಇವತ್ತು ಹದಿನಾಲ್ಕನೇ ಪ್ರಶ್ನೆಯಿಂದ ಪ್ರಾರಂಭ ಮಾಡೋಣ. ಅದಕ್ಕಿಂತ ಮುಂಚೆ ಲೈವಲ್ಲಿರ್ತಕ್ಕಂಥವರಿಗೆ ಮತ್ತೊಮ್ಮೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಒಂದ್ಸರಿ ಆಡಿಯೋ ಕ್ಲಿಯರ್ ಇದೆ ಅಂತ ಮೆಸೇಜ್ನ ಮಾಡಿದ್ರೆ ನನ್ನ ತರಗತಿಯನ್ನು ಆರಂಭ ಮಾಡ್ಬೋದು. ಸಿದ್ದರಾಮನ ವಚನಾಂಕಿತ, ವಚನ ಅಂಕಿತ, ವಚನಕಾರರು ಅವರ ಅಂಕಿತ ನಾಮಗಳು ಸ್ಪರ್ಧಾತ್ಮಕ ಪರೀಕ್ಷೆನಲ್ಲಿ ಪ್ರಶ್ನೆ ಇರುತ್ತೆ. ಮಲ್ಲಿಕಾರ್ಜುನ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಸಿದ್ದರಾಮೇಶ್ವರ, ಕಪಿಲ ಸಿದ್ಧ. ಇದಕ್ಕೆ ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ. ಕೀ ಉತ್ತರಗಳನ್ನು ಪ್ರಕಟ ಮಾಡಿದ್ದಾರೆ. ನಿಮಗೆ ಆ ಕೀ ಉತ್ತರಗಳು ಇನ್ನೂ ಅಂತಿಮ ಕೀ ಉತ್ತರಗಳನ್ನು ಬಿಟ್ಟಿಲ್ಲ. ಅಂತಿಮ ಕೀ ಉತ್ತರಗಳನ್ನ ಪ್ರಕಟ ಮಾಡಿದ್ಮೇಲೆ ಮತ್ತೊಂದು ಬಾರಿ ನಾವು ಯಾವ್ದಾದ್ರು ಬದಲಾವಣೆಗಳಿದ್ರೆ ನಾವು ಚೇಂಜ್ ಮಾಡ್ಕೊಳ್ಳೋಣಂತೆ. ಪ್ರಶ್ನೆ ಹದಿಮೂರಕ್ಕೆ ಸಿ, ಹದಿನಾಲ್ಕಕ್ಕೆ ಬಿ.
ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಚನ್ನಮಲ್ಲಿಕಾರ್ಜುನ ಅಕ್ಕಮಹಾದೇವಿ, ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಸಿದ್ದರಾಮ. ಈ ಥರದವು ಎರಡನ್ನು ಒಂದೇ ಕಡೆ ಬರ್ಕೊಳ್ಳಿ. ಕೆಲವೊಂದು ಏನಾಗ್ತವೆ ಅಂದರೆ ಗೊಂದಲ ಆಗ್ತವೆ. ಯಾವಾಗ ಒಂದೇ ರೀತಿ ಇರ್ತವೋ ಅಥವಾ ಅಕ್ಕಪಕ್ಕ ಇರ್ತವೋ ಆ ಉತ್ತರಗಳು ಪರೀಕ್ಷಾ ಕೊಠಡಿಯಲ್ಲಿ ಗೊಂದಲಕ್ಕೆ ಕಾರಣ ಆಗುತ್ತೆ. ಈಗ ಮಲ್ ಚನ್ನಮಲ್ಲಿಕಾರ್ಜುನ ಅಕ್ಕಮಹಾದೇವಿ, ಕಪಿಲಸಿದ್ಧ ಮಲ್ಲಿಕಾರ್ಜುನ ಸಿದ್ದರಾಮ, ಇವೆರಡೂ ನಿಮಗೆ ಪಕ್ಕದಲ್ಲೇ ಇದ್ರೆ, ಅಂದರೆ ಒಂದೇ ಕಡೆ ಇದ್ರೆ ನೋಟ್ಸಲ್ಲಿ ನಿಮಗೆ ತುಂಬ ಈಸಿ ಆಗುತ್ತೆ. ಪ್ರಶ್ನೆ ಹದಿನೈದು, ಗಜಶಾಸ್ತ್ರ ಶಬ್ದಕೋಶದ ಕರ್ತೃ. ಶಬ್ದಕೋಶ ಅಂದರೆ ಒಂದು ರೀತಿ ಡಿಕ್ಷನರಿ ಅಂತ ನೀವು ಭಾವಿಸ್ಬೇಕು. T V Venkatachala Shastri, B Mallappa, B M Shri B M Srikantaiah, Bellur Mailarayya Srikantaiah. ಅದನ್ನು ಪೂರ್ಣ ರೂಪಕ್ಕೆ ಹೇಳ್ತಾರೆ ಕೆ ಕೆಂಪೇಗೌಡ. ಲೈವಲ್ಲಿರೋರೆಲ್ಲರೂ ಆನ್ಸರ್ ಮಾಡಿ. ಗಜಶಾಸ್ತ್ರ ಶಬ್ದಕೋಶದ ಕರ್ತೃ. ಅಂತಿಮ ಕೀ ಉತ್ತರಗಳು ಇನ್ನೂ ಬಿಟ್ಟಿಲ್ಲ, ನಾವು ಅದನ್ನು ಇನ್ನೂ ಒಂದ್ಸರಿ ಬಿಟ್ಟ ಮೇಲೆ ಕ್ರಾಸ್ ಚೆಕ್ ಮಾಡ್ಕೋಣ. ಯಾವುದು ಎಲ್ಲ ಕರೆಕ್ಟ್ ಇದೆ, ಯಾವ್ದಾದ್ರು ತಪ್ಪಿದ್ರೆ ನಾನು ನಿಮಗೆ ಹೇಳ್ತೀನಿ. ಟಿ ವಿ ವೆಂಕಟಾಚಲ ಶಾಸ್ತ್ರಿ ಅವರು ವ್ಯಾಕರಣ ಛಂದಸ್ಸಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಸಂಶೋಧನೆಯನ್ನ ಮಾಡಿರ್ತಕ್ಕಂಥವ್ರು. ಪ್ರಶ್ನೆ ಹದಿನಾರು, ಕಠಿಣವಾದಂಥ ಪ್ರಶ್ನೆ. ಹೊಂದಿಸಿ ಬರೆಯಿರಿ. ಕಾರಣ ಕೊಟ್ಟಿಲ್ಲ ಅವರು, ಆದರೆ ಕಾರಣ ಗೊತ್ತಾಗುತ್ತೆ ಪ್ರಶ್ನೆಗಳನ್ನ ನಾವು ನೋಡಿದಾಗ. ಎಸ್, ಪ್ರೇರಣಾರ್ಥಕ ಕ್ರಿಯಾಪದ, ಸಾಪೇಕ್ಷ ಕ್ರಿಯಾಪದ, ಸಂಯುಕ್ತ ಕ್ರಿಯಾಪದ, ಸಂಭವನಾರ್ಥಕ ಕ್ರಿಯಾಪದ. ಬಲಭಾಗದಲ್ಲಿ ಹೋದಾಳು, ನೋಡುತ್ತಿದ್ದಾನೆ, ಒರೆಸು, ನಗುತ್ತಾ ಹೋಗುವೆವು. ಇವುಗಳಲ್ಲಿ ಮೊದಲು ನಾವೇನ್ ಮಾಡಬೇಕು, ತುಂಬಾ ಸರಳವಾದಂಥದ್ದು ಯಾವುದು ಅಥವಾ ನಮಗೆ ಗೊತ್ತಾಗುವಂಥದ್ದು ಯಾವುದು ಅಂತ ನೀವು ಗ್ರಹಿಸಬೇಕು. ಒಂದು ಗೊತ್ತಾಗುತ್ತೆ, ಸಂಭವನಾರ್ಥಕ ಕ್ರಿಯಾಪದ ಓದಾಳು ಅಂತ ಗೊತ್ತಾಗುತ್ತೆ ನೋಡಿ. ಅಂದ್ರೆ ಸಿ ಸಾರಿ ಫೋರ್ಗೆ ಒನ್ ಇರ್ಬೋದು ಅಂತ.
ಮೊದಲೆಲ್ಲ ಕ್ರಿಯಾಪದದ ಬಗ್ಗೆ ಕೊಡ್ತಾ ಇದ್ರು ನೋಡಿ. ಈಗ ಪ್ರಶ್ನೆಗಳು ಸಾಪೇಕ್ಷ ಕ್ರಿಯಾಪದ, ಸಂಯುಕ್ತ ಕ್ರಿಯಾಪದಕ್ಕೆ ಶಿಫ್ಟ್ ಆಗಿದ್ದಾವೆ. ಹಂಗಂದ್ರೆ ಏನು ಅಂತ ನಾನು ಹೇಳ್ತೀನಿ ನಿಮಗೆ, ನಿಮಗೆ ಅವಶ್ಯಕತೆ ಇದ್ರೆ ನಾನು ಹೇಳ್ತೀನಿ. ಇಲ್ಲಿ ಪ್ರೇರಣಾರ್ಥಕ ಕ್ರಿಯಾಪದ ಗೊತ್ತಾಗುತ್ತಾ? ಗೊತ್ತಾಗುತ್ತೆ. ಒಂದು ಉತ್ತರ ಗೊತ್ತಾಗಿರೋದ್ರಿಂದ ಆನ್ಸರ್ ಮಾಡಿಬಿಡ್ಬೋದು. ಸಿಗೆ ಸಿ ಉತ್ತರ. ಇಲ್ಲಿ ಒನ್ಗೆ ತ್ರೀ ಪ್ರೇರಣಾರ್ಥಕ ಕ್ರಿಯಾಪದ ಒರೆಸು, ಸಾಪೇಕ್ಷ ಕ್ರಿಯಾಪದ ನಗುತ್ತಾ ಹೋಗುವೆವು, ಸಂಯುಕ್ತ ಕ್ರಿಯಾಪದ ನೋಡುತ್ತಿದ್ದಾನೆ. ಎಸ್, ಸ್ವಲ್ಪ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಇದರಲ್ಲಿ ನಿಮಗೆ ಸಂಭವನಾರ್ಥಕ ಕ್ರಿಯಾಪದ ಇದೆಯಲ್ಲ, ಅಲ್ಲಿ ಓದಾಳು ನನಗನ್ನಿಸ್ತಂಗೆ ಅಲ್ಲೇನು ತುಂಬ ಎಕ್ಸ್ಪ್ಲನೇಷನ್ ಬೇಕಾಗಲ್ಲ. ಕ್ರಿಯೆಯ ಸಂಭವನೀಯತೆಯನ್ನ ಸೂಚಿಸುತ್ತೆ. ಅಂದ್ರೆ ಕ್ರಿಯೆ ನಡೆದ್ರೂ ನಡಿಬೋದು, ನಡಿದೇ ಇದ್ರೆ ಇರ್ಬೋದು. ಅದನ್ನ ಒಂದ್ ರೀತಿ ಅನುಮಾನವನ್ನ, ಒಂದ್ ರೀತಿ ಡೌಟನ್ನ, ಒಂದ್ ರೀತಿ ಸಂಭವನೀಯತೆಯನ್ನ ತೋರಿಸುವಂಥದ್ದು. ಇಲ್ಲಿ ಎರಡನೇದಿದೆಯಲ್ಲ ಸಾಪೇಕ್ಷ ಕ್ರಿಯಾಪದ, ಇದನ್ನ ನೀವು ಈ ರೀತಿ ಬಿಡಿಸ್ಕೋಬೇಕು. ಸಾ ಪ್ಲಸ್ ಅಪೇಕ್ಷೆ, ಅಪೇಕ್ಷ ಅಂದ್ರೆ ಇದೆರಡು ಸೇರ್ಕೊಂಡು ಸಾಪೇಕ್ಷ ಆಗುತ್ತೆ. ಅಂದ್ರೆ ಅಪೇಕ್ಷೆ ಮಾಡುತ್ತೆ ಅಂತ. ಸಾ ಅಂದ್ರೆ ಜೊತೆ, ಸಾ ಅಂದ್ರೆ ಜೊತೆ, ಅಪೇಕ್ಷೆ ಅಂದ್ರೆ ಅಪೇಕ್ಷೆಯನ್ನ ಮಾಡುವಂಥದ್ದು, ಜೊತೆನಲ್ಲಿ ಅಪೇಕ್ಷೆಯನ್ನ ಮಾಡುತ್ತೆ. ಈಗ ಉದಾಹರಣೆಗೆ ಅವನು ನಗುತ್ತ, ಇಷ್ಟೇ ವಾಕ್ಯ ಇದ್ರೆ ಅವನು ನಗುತ್ತ, ಇಲ್ಲಿ ನಗುತ್ತ ಅನ್ನೋದು ಸಾಪೇಕ್ಷ ಕ್ರಿಯಾಪದ. ಅವನು ನಗುತ್ತ ವಾಕ್ಯದ ಅರ್ಥವನ್ನ ಪೂರ್ಣಗೊಳಿಸ್ಲಿಕ್ಕೆ ಅಥವಾ ವಾಕ್ಯ ಪೂರ್ಣ ಆಗ್ಲಿಕ್ಕೆ ಹೋಗುವೆವು ಅನ್ನುವಂಥ ಕ್ರಿಯಾಪದವನ್ನ ಅಪೇಕ್ಷೆ ಮಾಡ್ತಾ ಇದೆ. ಯಾವ್ದಾದ್ರು ಒಂದು ಕ್ರಿಯಾಪದ, ಇಲ್ಲಿರೋದು ಹೋಗುವೆವು, ಹಾಗಾಗಿ ನಾನು ಅದನ್ನ ಹೇಳ್ತಿದ್ದೀನಿ. ಅಥವಾ ಇದನ್ ಬೇಕಾದ್ರೆ ಅವನು ಅನ್ನೋದಕ್ಕಿಂತ ಇಲ್ಲಿ ಕರ್ತೃಪದವನ್ನ ನಾವು ಅಂತ ಮಾಡ್ಕೊಳ್ಳೋಣ, ಯಾಕೆಂದ್ರೆ ಮಧ್ಯಮ ಪುರುಷದಲ್ಲಿದೆ. ಅಲ್ಲಿ ನಾವು ನಗುತ್ತಾ ಹೋಗುವೆವು, ನಾವು ನಗುತ್ತಾ ಇಷ್ಟಕ್ಕೆ ವಾಕ್ಯ ನಿಲ್ಲಿಸಿದ್ರೆ ಅಪೇಕ್ಷೆ ಮಾಡ್ತಾ ಇದೆ, ಸಾಪೇಕ್ಷೆ ಮಾಡ್ತಾ ಇದೆ. ಯಾವುದು? ನಗುತ್ತಾ ಅನ್ನುವಂಥ ಕ್ರಿಯಾಪದ. ಅದಕ್ಕೆ ಅದನ್ನ ಸಾಪೇಕ್ಷ ಕ್ರಿಯಾಪದ ಅಂತ ಕರಿತೀವಿ. ಮುಂದೆ ಹೋಗುವೆ ಹೋಗುವೆವು ಅನ್ನೋದನ್ನ ಕ್ರಿಯಾಪದ ಅಂತ ಕರಿತೀವಿ.
ಅವನು ದೇವರ ನಾಮ ಆಡುತ್ತಾ ಭಿಕ್ಷೆ ಬೇಡುತ್ತನು ಅಂತ ಒಂದ್ಸರಿ ಕೊಟ್ಟಿದ್ದಾರೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ. ಮೋಸ್ಟ್ಲಿ ಇದು ನಿಮಗೆ ಕ್ಲಿಯರ್ ಆಯಿತು ಅಂತ ನಾನು ಭಾವಿಸ್ತೀನಿ. ಇನ್ನು ಎರಡನೇದು ಸಂಯುಕ್ತ ಕ್ರಿಯಾಪದ, ಅಂದ್ರೆ ಸಂಯುಕ್ತ, ಸಂಯುಕ್ತ ಯುಕ್ತ ಅಂದ್ರೆ ಸೇರಿರೋದು, ಜೊತೆಯಲ್ಲಿ, ಜೋಡಿ, ಈ ರೀತಿ ಅರ್ಥ ಬರುತ್ತೆ. ಸಮ್ ಅಂದ್ರೆ ಚೆನ್ನಾಗಿ ಸೇರಿರೋದು ಅಂತ. ಇಲ್ಲಿ ಹೋಗುವೆವು ಅನ್ನೋದ್ರಲ್ಲಿ ಒಂದೇ ಕ್ರಿಯಾ ಪ್ರಕೃತಿ ಅಥವಾ ಧಾತು ಇದೆ, ಅದು ಹೋಗು. ಆದರೆ ಈ ನೋಡುತ್ತಿದ್ದಾನೆ ಪದವನ್ನ ಯಾವ ರೀತಿ ಬಿಡಿಸ್ಕೋಬೇಕು ಅಂದ್ರೆ ನೋಡುತ್ತಾ ಪ್ಲಸ್ ಇದ್ದಾನೆ. ಇಲ್ಲಿ ಎಷ್ಟು ಧಾತು ಇದೆ ಯಾರಾದರೂ ರಿಪ್ಲೈ ಮಾಡ್ತೀರಾ? Yes please. ಮುಂದೆ ಇದ್ರ ಬಗ್ಗೆ ಕ್ವಶನ್ ಕೇಳ್ತಾರೆ, ನಿಮ್ಗೆ ಏನೇ ಡೌಟ್ ಇದ್ರೂ ಕೇಳಿ, ನಾನು ಇದನ್ನು ಕ್ಲಿಯರ್ ಮಾಡ್ತೀನಿ. ನೋಡುತ್ತಿದ್ದಾನೆ ಅನ್ನೋದ್ರಲ್ಲಿ ಎಷ್ಟು ಕ್ರಿಯಾ ಪ್ರಕೃತಿ ಅಥವಾ ಧಾತುಗಳು ಇದ್ದಾವೆ? ಪ್ರತಿಯೊಬ್ಬರು ಆನ್ಸರ್ ಮಾಡಿ. ಧಾತುಗಳು ಅಥವಾ ಕ್ರಿಯಾ ಪ್ರಕೃತಿಗಳು ಇದ್ದಾವೆ, ಎಷ್ಟಿದ್ದಾವೆ? ಎರಡಿದ್ದಾವೆ. ಯಾವ್ಯಾವ್ದು ಅಂದ್ರೆ ಒಂದು ನೋಡು, ಇನ್ನೊಂದು ಇರು. ಇರು ಇದ್ದಾನೆ ಕ್ರಿಯಾಪದದ ಧಾತು ಇರು, ಇರು. ಅಂದ್ರೆ ಇಲ್ಲಿ ನಿಮಗೆ ಈ ನೋಡುತ್ತಿದ್ದಾನೆ ಇದರಲ್ಲಿ ಎರಡು ಧಾತುಗಳು ಇದ್ದಾವೆ. ಆದ್ರಿಂದ ನಾವಿದನ್ನ ಸಂಯುಕ್ತ ಕ್ರಿಯಾಪದ ಅಂತ ಕರಿತೀವಿ. ಒಂದು ಧಾತು ನೋಡು, ಇನ್ನೊಂದು ಧಾತು ಇರು. ಎರಡು ಧಾತುವಿಗೆ ನೋಡುತ್ತಾ ಪ್ಲಸ್ ಇದ್ದಾನೆ, ನೋಡುತ್ತಿದ್ದಾನೆ, ಎರಡು ಧಾತು ಇದ್ರೆ ಒಂದು ಕ್ರಿಯಾಪದದಲ್ಲಿ ಅದನ್ನು ನೀವು ಸಂಯುಕ್ತ ಕ್ರಿಯಾಪದ ಅಂತ ಗುರುತಿಸ್ಬೋದು. ಇನ್ನ ಒರೆಸು, ಇದು ಪ್ರೇರಣಾರ್ಥಕ ಕ್ರಿಯಾಪದ ಹೇಗಾಗುತ್ತೆ ನೋಡಿ. ಅವಳು ಮಗುವಿನ ಕಣ್ಣೀರನ್ನು ಒರೆಸು ಅಂತ ಕೊಟ್ಟಿದ್ದಾರೆ. ನಾವೊಂದು ಕ್ರಿಯಾಪದ ಮಾಡ್ಕೊಳ್ಳೋಣ. ಒರೆಸು, ಒರೆಸಿದಳು ಅಂತಾನೆ ಮಾಡ್ಕೊಳ್ತೀನಿ. ಓಕೆ, ಇಲ್ಲಿ ಒರೆಸಿದಳು, ಇಲ್ಲಿ ಅವಳು ಮಗುವಿನ ಈ ರೀತಿ ಬಂದಾಗ ಅಂದರೆ ಪ್ರೇರ್ಯಕರ್ತೃ ಪ್ರೇರಣಾಕರ್ತೃ ಅಂತ ಬರುತ್ತೆ. ನಾನು ತುಂಬ ಎಕ್ಸ್ಪ್ಲೈನ್ ಮಾಡಕ್ಕೆ ಹೋಗ್ತಾ ಇಲ್ಲ ಇಲ್ಲಿ, ಜಸ್ಟ್ ಪ್ರಶ್ನೆಗೆ ಸಂಕ್ಷಿಪ್ತ ಉತ್ತರ ಕೊಡ್ತಾ ಇದ್ದೀನಿ. ಅಂದರೆ ಈಗ ನಾವು ಧಾತುವಿಗೆ ಇಸು ಪ್ರತ್ಯಯ ಸೇರಿಸ್ಕೊಂಡು ಪ್ರೇರಣಾರ್ಥಕ ಧಾತು ಮಾಡಿಕೊಂಡು ಆಗ ಅದರಿಂದ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಇಲ್ಲಿ ವಾಕ್ಯಗಳನ್ನ ಮಾಡ್ಕೊಳ್ತೀವಿ, ಕ್ರಿಯಾಪದ ಮಾಡ್ಕೊಳ್ತೀವಿ. ಅಲ್ಲಿ ಪ್ರೇರಣಾರ್ಥಕ ಕ್ರಿಯಾಪದ ಅಂತ ಕೊಟ್ಟಿದ್ದಾರೆ, ಅದು ಪ್ರೇರಣಾರ್ಥಕ ಧಾತು, ಅದು ಒರೆಸು ಅಥವಾ ಪ್ರೇರಣಾರ್ಥಕ ಕ್ರಿಯಾ ಪ್ರಕೃತಿ. ಆದರೆ ಕ್ರಿಯಾಪದ ಅಂತ ಕೊಟ್ಟಿದ್ದಾರೆ, ನಾವು ಪ್ರಶ್ನೆನ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಬರಿಬೇಕು. ಅವಳು ಮಗುವಿನ ಕಣ್ಣೀರನ್ನು ಒರೆಸಿದಳು. ಇಲ್ಲಿ ನೋಡಿ, ಈ ಥರದ ವಾಕ್ಯಗಳು ಬಂದಂಥ ಸಂದರ್ಭದಲ್ಲಿ ನಾವಲ್ಲಿ ಪ್ರೇರಣಾರ್ಥಕ ಕ್ರಿಯಾಪದವನ್ನು ಗುರುತಿಸ್ತೀವಿ. ಎಸ್, ಇಷ್ಟು ಸಂಕ್ಷಿಪ್ತವಾದಂಥ ವಿವರಣೆ. ಇದರಲ್ಲಿ ನಿಮಗೇನಾದರೂ ಡೌಟ್ಗಳಿದ್ರೆ ನೀವು ಬೇಕಾದರೆ ಕೇಳಬಹುದು. ಆನ್ಸರ್ ಮಾಡಿ ಎಲ್ಲರೂ. ಹದಿನಾರನೇದಕ್ಕೆ ಸಿ, ಎಸ್ ಪ್ಲೀಸ್, ನೀವೆಲ್ಲ ಆನ್ಸರ್ ಮಾಡಬೇಕು. ಪ್ರಶ್ನೆ ಹದಿನೇಳಕ್ಕೆ ಆನ್ಸರ್ ಮಾಡ್ತೀರಾ ಎಲ್ಲರೂ? ಕನ್ನಡ ಶಾಸನಗಳನ್ನು ಸಂಗ್ರಹಿಸಿ ಪ್ರಕಟಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. E P Rice, Chidananda Murthy, B L Rice, Colonel Mackenzie. ನಿಮಗೆ ಕರ್ನಲ್ ಮೆಕಂಜಿ ಬಗ್ಗೆ ಪ್ರಶ್ನೆ ಕೇಳ್ತಾರೆ. ಕನ್ನಡ ಗ್ರಂಥ ಸಂಪಾದನೆ, ಕನ್ನಡ ಗ್ರಂಥ ಸಂಪಾದನೆ ಕಾರ್ಯವನ್ನು ಮೊದಲು ಮಾಡಿದ ವ್ಯಕ್ತಿ ಯಾರು ಅಂತ ಕೇಳ್ತಾರೆ. ಮೊದಲು ಮಾಡಿದ ವ್ಯಕ್ತಿ ಮಾಡಿದ ವ್ಯಕ್ತಿ ಇದಕ್ಕೆ ಉತ್ತರ ಕರ್ನಲ್ ಮೆಕೆಂಜಿ. ಗ್ರಂಥ ಸಂಪಾದನೆ ಅನ್ನೋ ಪ್ಲೇಸಲ್ಲಿ ಹಸ್ತಪ್ರತಿ ಅಂತಲೂ ಇರ್ಬೋದು. ಕನ್ನಡ ಶಾಸನಗಳನ್ನು ಬಿ ಎಲ್ ರೈಸ್ ಅವರು ಹನ್ನೆರಡು ಸಂಪುಟಗಳಲ್ಲಿ Epigraphia of Karnataka, Epigraphia of Karnataka C ಬರುತ್ತೆ ಅಲ್ಲಿ, ಕಾ ಕರ್ನಾಟಕ ಅನ್ನೋದಕ್ಕೆ ಪ್ರಕಟ ಮಾಡ್ತಾರೆ. ನಿಮಗೆ ಹೆಸರನ್ನ ಕೇಳ್ತಾರೆ, ಎಪಿಗ್ರಾಫಿಯಾ ಆಫ್ ಕರ್ನಾಟಕ ಎಷ್ಟು ಸಂಪುಟ ಅಂತ ಕೇಳ್ತಾರೆ, ಹನ್ನೆರಡು ಸಂಪುಟ. ಇನ್ನು ಇ ಪಿ ರೈಸ್ ಅವರು History of Canarese ಲಿಸ್ಟೆ literature ಅಂತ, the history of Canarese literature ಅಂತ ಒಂದು ಕೃತಿ ಬರೀತಾರೆ, ಕನ್ನಡ ಸಾಹಿತ್ಯ ಚರಿತ್ರೆ ಅಂತ. ಇದನ್ನೊಂದು ನೋಟ್ ಮಾಡ್ಕೊಳ್ಳಿ. ಚಿದಾನಂದ ಮೂರ್ತಿಯವರು ಕನ್ನಡದ ಬಹುದೊಡ್ಡ ವಿದ್ವಾಂಸರು. ಇವ್ರದ್ದು ಭಾಷಾ ವಿಜ್ಞಾನದ ಮೂಲ ತತ್ವಗಳು ಪುಸ್ತಕ ಒಂದು, ಆಮೇಲೆ ಎರಡನೇದು ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ, ಇದೊಂದು ಸಂಶೋಧನಾ ಕೃತಿ. ಸಾಕಷ್ಟಿವೆ, ನಾನು ಪ್ರಮುಖವಾದಂಥ ಒಂದೆರಡು ಹೇಳ್ತಾ ಇದ್ದೀನಿ ಅಷ್ಟೇ. ಆಮೇಲೆ ಇನ್ನೂ ಇದ್ದಾವೆ. ಓಕೆ, ಪ್ರಶ್ನೆ ಹದಿನೆಂಟು ಹದಿನೆಂಟು ಇದಕ್ಕೆ ಉತ್ತರ ಸಿ. ಒಂದ್ಸರಿ ಕೀ ಆನ್ಸರ್ ನೋಡೋಣ. ಹದಿನಾರು ಸಿ, ಹದಿನೇಳು ಸಿ. ಹದಿನೆಂಟನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಹೊಂದಾಣಿಕೆಯಾಗುತ್ತದೆ? ರನ್ನ ಅಜಿತ ಪುರಾಣ, ಪೊನ್ನ ಪರಶುರಾಮ ಚರಿತೆ, ದುರ್ಗಸಿಂಹ ಶಾಂತಿ ಪುರಾಣ, ನಾಗಚಂದ್ರ ಮಲ್ಲಿನಾಥ ಪುರಾಣ. ನೋಡಿ ಇದರಲ್ಲಿ. ನಮಸ್ತೆ ಎಲ್ರಿಗೂ, ನಮಸ್ತೆ ನಮಸ್ತೆ ಎಲ್ರಿಗೂ ನಮಸ್ತೆ. ಆನ್ಸರ್ ಮಾಡಿ, ಯಾವುದು ಪ್ರಶ್ನೆ ಸರಿಯಾಗಿದೆ? ನಮಸ್ತೆ ರಾಧಾ ಅವರೇ, ನಮಸ್ತೆ. ಹದಿನೆಂಟು, ರನ್ನ ಅಜಿತ ಪುರಾಣ ಅಥವಾ ಅಜಿತನಾಥ ಪುರಾಣ ಅಥವಾ ಅಜಿತ ತೀರ್ಥಂಕರ ಪುರಾಣ ಅಥವಾ ಅಜಿತನಾಥ ತೀರ್ಥಂಕರ ಪುರಾಣ, ಈ ರೀತಿ ಬೇರೆ ಬೇರೆ ಹೆಸರಿಂದ ಎಲ್ಲ ಕರೀತಾರೆ ಆ ಕೃತಿನ. ಇಲ್ಲಿ ಪರಶುರಾಮ ಚರಿತೆ ರನ್ನೊಂದು. ಇಲ್ಲಿ ಸ್ವಲ್ಪ ಪ್ರಶ್ನೆ ನೋಡೋಣ. ಇದು ನಾಗಚಂದ್ರ ನೋಡಿ, ಆಪ್ಷನ್ ಡಿ ಕರೆಕ್ಟ್ ಇದೆಯಾ ತಪ್ಪಿದೆಯಾ?
ನಾಗಚಂದ್ರನ ಕೃತಿ ಒಂದು ರಾಮಚಂದ್ರ ಚರಿತ ಪುರಾಣ, ಇನ್ನೊಂದು ಮಲ್ಲಿನಾಥ ಪುರಾಣ. ಇದು ಕರೆಕ್ಟ್ ಇದೆ, ಆದರೆ ಅವರು ಎ ಅಂತ ಕೀ ಆನ್ಸರ್ ಬಿಟ್ಟಿದ್ದಾರೆ. ನೆಕ್ಸ್ಟು ಫೈನಲ್ ಕೀ ಆನ್ಸರ್ ಅದನ್ನು ಸರಿ ಮಾಡ್ತಾರೆ. ನೆಕ್ಸ್ಟು ಒಂಬತ್ತನೇ ಸಾರಿ ಹತ್ತೊಂಬತ್ತನೇ ಪ್ರಶ್ನೆ. ಕುಂ ವೀರಭದ್ರಪ್ಪ ಕನ್ನಡದ ಪ್ರಸಿದ್ಧ ಸಾಹಿತಿಗಳು, ಇವರ ಕಥಾ ಸಂಕಲನಗಳು ಯಾವ್ಯಾವುದು ಅಂತ. ದೇವರ ರಾಜ್ಯದಲ್ಲಿ, ಇನ್ನಾದರೂ ಸಾಯಬೇಕು, ಭಗವತಿ ಕಾಡು, ನಿಜಲಿಂಗ. ಈ ಥರ ಪ್ರಶ್ನೆಗಳನ್ನ ಕೊಟ್ಟಾಗ ಪ್ರಿಪ್ರೇಷನ್ ಇಲ್ಲ ಅಂದರೆ ನೀವು ಆನ್ಸರ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಇದರಲ್ಲಿ ಒಂದು ಗೊತ್ತಾಗುತ್ತೆ, ಆಪ್ಷನ್ ತ್ರೀ ಕುಂ ವೀರಭದ್ರಪ್ಪ ಅವ್ರದ್ದು ಅಂತ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿ, ಸರಿ ಯಾವುದು ಅಂತ ಇಲ್ಲಿ ನೋಡಿ. ಒನ್ ಟೂ ತ್ರೀ ಸರಿ, ಫೋರ್ ತಪ್ಪು, ಒನ್ ಟೂ ತಪ್ಪು, ತ್ರೀ ಫೋರ್ ಸರಿ, ಒನ್ ಟೂ ಸರಿ, ತ್ರೀ ಫೋರ್ ತಪ್ಪು, ಒನ್ ತಪ್ಪು, ಟೂ ತ್ರೀ ಸರಿ. ಸ್ವಲ್ಪ ಇದು ಪ್ರಶ್ನೆಗಳಲ್ಲಿ ಪ್ರಶ್ನೆ ಸ್ವರೂಪನೇ ಕಷ್ಟ ಇದೆ ಈ ಥರದವು. ಹತ್ತೊಂಬತ್ತು ಡಿ, ಹತ್ತೊಂಬತ್ತು ಡಿ ಅಂದರೆ ಇಲ್ಲಿ ಆಪ್ಷನ್ ಫೋರು ಮೊದಲನೇ ತಪ್ಪಾಗಿದೆ, ಎರಡು ಮತ್ತು ಮೂರು ನಾಲ್ಕನೇ ಸರಿ. ನಾನು ನಿಮಗೆ ಆಗಲೇ ಹೇಳಿದೆ, ಯಾವ್ದಾದ್ರು ಒಂದು ನಿಮಗೇನಾದರೂ ಸರಿ ಅಂತ ಅನ್ಸಿದ್ರೆ ನೀವೇನು ಮಾಡ್ಬೋದು, ಸ್ವಲ್ಪ ಆಪ್ಷನ್. ಈಗ ನಾನು ಹೇಳಿದೆ ಭಗವತಿ ಕಾಡು ಅವ್ರದ್ದು ಅಂತ ಗೊತ್ತಾಗುತ್ತೆ ಅಂತ. ಆಗ ಇಲ್ಲಿ ಈ ಆಪ್ಷನ್ನು ಬಿಟ್ಬಿಡ್ಬೋದು ನೋಡಿ, ಬಿನ. ಹಾಗೆ ಒಂದು ಆಪ್ಷನ್ ಬಿಡ್ಬೋದು ಅಷ್ಟೇ, ಆದರೆ ಉಳಿದಂಥ ಆಪ್ಷನ್ಗಳನ್ನ ರಿಮೂವ್ ಮಾಡೋಕ್ಕೆ ಆಗಲ್ಲ. ಉತ್ತರ ಡಿ. ಇಪ್ಪತ್ತನೇ ಪ್ರಶ್ನೆ, ಅಂತಹ, ಇಂತಹ, ಎಂತಹ ಇವು ಪರಿಮಾಣವಾಚಕ, ಕ್ರಿಯಾವಾಚಕ, ಪ್ರಕಾರವಾಚಕ, ಸರ್ವನಾಮ. ಸರ್ವನಾಮ ಅಲ್ಲ ಅಂತ ಈಸಿಯಾಗಿ ಗೊತ್ತಾಗುತ್ತೆ, ಕ್ರಿಯಾವಾಚಕ ಅಲ್ಲ ಅಂತ ಗೊತ್ತಾಗುತ್ತೆ. ಪರಿಮಾಣವಾಚಕಗಳು, ಪ್ರಕಾರವಾಚಕಗಳು ಸ್ವಲ್ಪ ಗೊಂದಲ ಆಗ್ತವೆ. ಅಷ್ಟು, ಇಷ್ಟು ಇವೆಲ್ಲ ಪರಿಮಾಣವಾಚಕಗಳು. ಅಂತಹ, ಇಂತಹ, ಎಂತಹ ಇವೆಲ್ಲ ಪ್ರಕಾರವಾಚಕಗಳು. ಸಿ ಇಪ್ಪತ್ತನೇ ಪ್ರಶ್ನೆಗೆ ಸಿ ಉತ್ತರ.
ಮತ್ತೆ ಕ್ಲಾಸ್ನ ಕಂಟಿನ್ಯೂ ಮಾಡೋಣ. ಅದಕ್ಕಿಂತ ಮುಂಚೆ ನಿಮಗೆಲ್ಲ ಗೊತ್ತಿದೆ, ಪ್ಲೇಸ್ಟೋರ್ನಲ್ಲಿ ಸಂಕಲ್ಪ ಪಥ ಅಂತ ಒಂದು ಆ್ಯಪ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಶಿವರಾಜ್ ಸರ್ ಪಲ್ಲೇದ್ ನಿಮಗೆಲ್ಲ ಗೊತ್ತಿರುತ್ತೆ. ಅವರ ನೇತೃತ್ವದಲ್ಲಿ ಒಂದು ತರಗತಿಗಳು ನಡೀತಾ ಇದೆ ಆನ್ಲೈನ್. ಅದಕ್ಕೆ ಆ್ಯಪ್ ಇದೆ ಸಂಕಲ್ಪ ಪಥ, ಅಥವಾ ಸಂಕಲ್ಪ ಪಥ ವೆಬ್ಸೈಟ್ ಇದೆ, ಅದನ್ನು ನೋಡ್ಬೋದು. ಅಲ್ಲಿ ಬ್ಯಾಚ್ ಕೋರ್ಸ್ಗಳು ಪ್ರಾರಂಭವಾಗಿದೆ ಕೆ ಇ ಎ ಎಕ್ಸಾಮಿನೇಷನ್ಗೆ. ನಾನು ಸ್ಪರ್ಧಾತ್ಮಕ ಪರೀಕ್ಷೆಗೆ ಹದಿನೈದು ವರ್ಷದಿಂದ ಬೋಧನೆಯನ್ನು ಮಾಡ್ತಾ ಇದ್ದೀನಿ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಅದರಲ್ಲಿ ಆಯ್ಕೆಯಾದಂಥ ಹುದ್ದೆಗಳು ಮತ್ತು ಎರಡು ಸಾವಿರದ ಹತ್ತು ಕೆ ಎಸ್ ಸಂದರ್ಶನಕ್ಕೂ ಹಾಜರಾಗಿದ್ದೀನಿ. ಏನಾದರೂ ಪ್ರಶ್ನೆಗಳಿದೆಯಾ? ಏನಾದರೂ ಪ್ರಶ್ನೆಗಳಿದ್ರೆ ಕೇಳ್ಬೋದು. ಏನೂ ಪ್ರಶ್ನೆಗಳಿಲ್ಲ ಅಂತ ಹೇಳಿದ್ರೆ ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ಲೈವಿಗೆ ಬಂದಂಥ ಎಲ್ರಿಗೂ ಧನ್ಯವಾದ. ರೆಕಾರ್ಡ್ ಕ್ಲಾಸ್ ಕೇಳುವಂಥ ಎಲ್ರಿಗೂ ಧನ್ಯವಾದಗಳು. ಮತ್ತು ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಕ್ಲಾಸ್ ಟೈಮಿಂಗ್ಸು ಬದಲಾವಣೆ ಆಗ್ತಾ ಇರುತ್ತೆ. ಕಮೆಂಟ್ಸ್ ಬಾಕ್ಸಲ್ಲಿ ಒಂದು ಲಿಂಕನ್ನು ಪಿನ್ ಮಾಡಿದ್ದೀನಿ, ಅಲ್ಲಿಗೆ ನೀವು ಜಾಯಿನ್ ಆಗಿ. ತರಗತಿ ಇದ್ದಂಥ ಸಂದರ್ಭದಲ್ಲಿ ನಾನು ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಈಗ ನಿನ್ನೆ ಏಳು ಮೂವತ್ತಕ್ಕೆ ಮಾಡಿದ್ದೆ, ಇವತ್ತು ಏಳು ಹದಿನೈದಕ್ಕೆ ಮಾಡಿದೆ. ಈ ರೀತಿ. ನಮಸ್ತೆ ಎಲ್ರಿಗೂ, ಮತ್ತೊಮ್ಮೆ ಧನ್ಯವಾದ.